ಆತ್ಮಹತ್ಯೆಗಿಂತ ಮುಂಚೆ ಎಂ ಡಿ ಅವರಿಗೆ ಹಣ ವರ್ಗಾವಣೆ ಬಗ್ಗೆ ಮಾಹಿತಿ ಇತ್ತಾ?
ಆ ಮಾಹಿತಿ ಮಾಡಿ ಇಲ್ಲ, ನನಗೆ ಕೊಡಲಿಲ್ಲ ಅವರು.
ನಿಮಗೆ ಮಾಹಿತಿ ಕೊಟ್ಟಿಲ್ಲ ಸರ್? ಮತ್ತೆ ಅದು ಅಧಿಕಾರಿ ತಪ್ಪಲ್ವಾ ಸರ್ ಹಂಗಾರೆ?
ಅದು ತಪ್ಪು, ಅದನ್ನೇ ಹೇಳ್ತಿದೀವಲ್ಲ.
ಸರ್, ಅದಕ್ಕಾದ್ರೂ ಕ್ರಮ ಆಗ್ಬೇಕಲ್ಲ.
ನನ್ನ ಈ ಅಮೌಂಟ್ನ ಯಾರು ಕೂಡ ಡ್ರಾ ಮಾಡ್ಕೊಂಡು ಹೋಗೋಕ್ಕಾಗಲ್ಲ.
ಹ್ಮ್
ಈ ಅಮೌಂಟ್ನ ಸೋಮವಾರದ ಒಳಗಡೆ ನಾವು ಕೊಡ್ತೀವಿ ಅಂತೇಳಿ ಎಮ್ ಡಿ ಅವರು ಎಮ್ ಡಿ ಅವ್ರಿಗೆ ಯಾರು ನಮ್ಮ ಸತ್ತೀರ ಅಂತ ಒಂದು ಚಂದ್ರಶೇಖರ್ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಮೇನ್ ಅಕೌಂಟಿಗೆ ಬರಬೇಕು ಅಂತ.
ಅಲ್ಲ ಸರ್,
ಅವರು ಕೊಡಂತ ವರದಿಯಲ್ಲಿ ಇವತ್ತು ಅವ್ರು ಏನು ನಿನ್ನೆ ಎಫ್ ಐ ಆರ್ ಮಾಡಿದ್ದಾರೆ.
ಇಲ್ಲ ಸರ್, ಸಿ I sir ಒಂದು ಸಿ I D ಇರುವಂಥದ್ದು ನಿಮ್ಮ ವ್ಯಾಪ್ತಿಯಲ್ಲಿ ಅವೆಲ್ಲ ಓಕೆ.
ನಮ್
ನನ್ನ ಪ್ರಶ್ನೆ, ನಿಮ್ಮ ಇಷ್ಟೊಂದು ದುಡ್ಡು ಹಣ ಟ್ರಾನ್ಸ್ಫರ್ ಟ್ರಾನ್ಸಾಕ್ಷನ್ ಆಗಬೇಕಂದ್ರೆ ಯಾವುದು ಫೇಕ್ ಅಕೌಂಟ್ ಕ್ರಿಯೇಟ್ ಆಗಿದೆ ಅನ್ಬೇಕಾದ್ರೆ, ಎಂಬತ್ತೆರಡು ಕೋಟಿ ಆಗಬೇಕಾದ್ರೆ, ಮತ್ತೆ ಆ ಯಾರು ಆತ್ಮಹತ್ಯೆ ಮಾಡಿದ ವ್ಯಕ್ತಿ ಮೂವರು ಅಧಿಕಾರಿ ಹೆಸರು ಹೇಳಿರ್ಬೇಕಾದ್ರೆ ಅಧಿಕಾರಿಗಳು ಯಾವುದು ಕೂಡ ಶಾಮೀಲಾಗಿಲ್ಲ ಅಂತ ನಿಮ್ಗೆ ಅನ್ಸುತ್ತಾ ಮೇಲ್ನೋಟಕ್ಕೆ?
ಇಲ್ಲ, ಅದಕ್ಕೆ ಇವತ್ತು ನಾವು ತನಿಖೆ ಮಾಡ್ತಾ ಇದ್ದೀವಿ. ಇವತ್ತು ನಾನು ಯಾವುದೇ ರಿಪೋರ್ಟ್ ಇಲ್ದೇನೆ, ಇವತ್ತು ಸತ್ಯಾಸತ್ಯತೆ ನನಗೆ ತಿಳಿಲಾರ್ದೇ ನಾನು ಇವತ್ತು ಅಧಿಕಾರಿ ಮೇಲೆ ನಾನು ಇವತ್ತು ಮಾಡ್ಬೋದು. ಆದರೆ ಇವತ್ತು ಸಿ ಒ ಡಿ ತನಿಖೆ ಅಂತೇಳಿ ಸಿ ಐ ಡಿ ತನಿಖೆ ಅಂತ ಕೊಟ್ಟ ಮೇಲೆ ಅದಕ್ಕೊಂದು ಇತಿಮಿತಿಗಳು ಇರ್ತವೆ. ಅದರಲ್ಲಿ ಯಾವ ರೀತಿ ಕೂಲಂಕುಷವಾಗಿ ನಾವು ತನಿಖೆ ಮಾಡಬೇಕು, ಅದರಲ್ಲಿ ಖಂಡಿತವಾಗಿ ಎಮ್ ಡಿ ಅಥವಾ ಇವತ್ತು ಯಾರು ಹೆಸರು ಬರೆದಿದ್ದಲ್ಲಿ ಅಲ್ಲಿ ಪರಶುರಾಮ್ ಅಂತ ಒಬ್ಬ ವ್ಯಕ್ತಿ, ಇನ್ನೊಬ್ಬ ಸುಷ್ಮಿತಾ ಸುಚಿಸ್ಮಿತಾ ರಾಹುಲ್ ಅಂತೇಳಿ, ಇವ್ರು ಏನಾದರೂ ಅದರಲ್ಲಿ ಭಾಗಿಯಾಗಿದ್ದರೆ ಅಥವಾ ಇವ್ರನ್ನ ಬಿಟ್ಟು ಇನ್ನೂ ಯಾರಾದರೂ ಹೊರಗಿನವರು ಕೂಡ ಭಾಗಿಯಾಗಿದ್ದರೆ ಇದನ್ನು ಖಂಡಿತವಾಗಿ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಇವ್ರ ಮೇಲೆ ನಾವು ಕ್ರಮ ತಗೊಂತೀವಿ. ವಿನಾಕಾರಣ ಇದರಲ್ಲಿ ಯಾವುದೇ ಮರ್ಸಿಲೆಸ್ ಆಗಿ ನಾವು ಇದನ್ನು, ಯಾಕಂದರೆ ಇವಾಗ ಎಮ್ ಡಿ ನಿಗಮದ ಎಮ್ ಡಿ ಆದ ಕೂಡಲೇ ಅವರು ಒಂದು ಇಂಡಿಪೆಂಡೆಂಟ್ ಬಾಡಿ. ಇದು ನನ್ನ ವ್ಯಾಪ್ತಿ, ನಾವು ನಮ್ಮ ಇಲಾಖೆಯಲ್ಲಿರುವಂಥ ಹಣನ ಕೂಡ ಅವ್ರಿಗೆ ವರ್ಗಾವಣೆ ಮಾಡ್ತೀವಿ. ನಾವು ಇಲಾಖೆಗೆ ಏನಾದರೂ ನಮ್ಮ ಪರಿಶಿಷ್ಟ ಪಂಗಡ ಇಲಾಖೆಗೆ ಏನಾದರೂ ನಾವು ಖರ್ಚು ಮಾಡಬೇಕಂದ್ರೆ ಅವರು ಹಣಕ್ಕೆ ನಾವು ಸೇರಿಸಿದ ಮೇಲೆ ಅಲ್ಲಿಂದಲೇ ನಾವು ವರ್ಕ್ ನಾವು ತಗೊಂತೀವಿ. ಮತ್ತೆ ಮೂವತ್ತು ಮಾರ್ಚ್ ಮೂವತ್ತು ಈ ಬ್ಯಾಂಕ್ ಟ್ರಾನ್ಸಾಕ್ಷನ್ಗಳು ನಡೀತಾ ಇರ್ತವೆ, ನನಗೆ ಗೊತ್ತಿಲ್ಲ ಅದನ್ನು ಯಾವ ರೀತಿ ನಡೆಸ್ಕೊಂಡು. ಬಟ್ ಇವರು ನನ್ನ ಗಮನಕ್ಕೆ ಬಾರ್ದೇ, ಮಂತ್ರಿಗಳ ಗಮನಕ್ಕೆ ಬಾರ್ದೇ ಮತ್ತು ಇನ್ನೊಬ್ಬ ಯಾರಿಗೂ ಕೂಡ ಗಮನಕ್ಕೆ ಬಾರ್ದೇ ಅಕೌಂಟೆಂಟ್ ಮೂಲಕ ಮಾಡಿದೆ ಅಂತೇಳಿ ಎಮ್ ಡಿ ಅವರು ಹೇಳಿದ್ದಾರೆ. ಇದರಲ್ಲಿ ಅಧಿಕಾರಿಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ನನಗೂ ಕೂಡ ಇವತ್ತು ಶಾಕ್ ಆಗಿದೆ. ಇವತ್ತು ಇಷ್ಟು ದೊಡ್ಡ ಮಟ್ಟದ ಅಮೌಂಟನ್ನು, ಇಷ್ಟು ದೊಡ್ಡ ಮೊತ್ತವನ್ನು ನನ್ನ ಗಮನಕ್ಕೆ ಬಾರ್ದೇ ಹೆಂಗೆ ಮಾಡಿದಾರೆ ಅಂತೇಳಿ ನಾನು ಕೇಳಿದಾಗ ಅವರು ನನಗಿನ್ನ ಇದುವರೆಗೂ ಇನ್ನೂ ಸಿಗಲಿಲ್ಲ. ಇನ್ನು ಅವರು ಎಮ್ ಡಿ ಅವರು ನನ್ನ ನನಗಿನ್ನ ಗಮನಕ್ಕೆ ತಂದಿಲ್ಲ, ಬರೀ ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತೇಳಿ ಹೇಳಿದ್ರು.
ಅಲ್ಲಿ ಎಲ್ಲಿ
ಸರ್, ನಾನು ಕಂಪ್ಲೇಂಟ್ ಮಾಡಿ ಬರ್ತೀನಿ, ಆಮೇಲೆ ನಿಮಗೆ ಎಫ್ ಎಸ್ ಎಲ್ ಬಂದಮೇಲೆ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿದರೆ ನಾವು ಕಾಯ್ತಾ ಇದೀವಿ.
ಸರ್? ಸರ್.
ಸರ್, ಈಗ ಅವ್ರು ಇದ್ದು ನಿಷ್ಪಕ್ಷಪಾತವಾಗಿ ಹೇಗೆ ತನಿಖೆ ಆಗುತ್ತೆ ಅಂತ ಗ್ಯಾರಂಟಿ ಸರ್?
ಇವತ್ತು ಏ ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಮೇಲೆ ಯಾವುದೇ ಇವಾಗ ಅವರು ಎಫ್ ಐ ಇವಾಗ ನಮಗೆ ಎಫ್ ಎಸ್ ಎಲ್ ಬರ್ಬೇಕಂದ್ರೆ ಅಮೌಂಟ್ ಎಲ್ಲ ಹಂಗೆ ಇದೆ. ಅದರಲ್ಲಿ ಎಂಬತ್ತೇಳು ಕೋಟಿ ಮಾತ್ರನೇ ಅವರು ಟ್ರಾನ್ಸ್ಫರ್ ವರ್ಗಾವಣೆ ಮಾಡ್ಕೊಂಡು ಮಾಡಿದ್ರು ಅದನ್ನು. ಇನ್ನು ಮಿಕ್ಕಿದ ಅಮೌಂಟ್ ಎಲ್ಲ ಇವತ್ತು ಈಗಾಗಲೇ ಕೂಡ ಎಂಬತ್ತೆಂಟು ಅರವತ್ತೆರಡು ಕೋಟಿಯಲ್ಲಿ ಐದು ಕೋಟಿ ಒಂದ್ಸರ್ತಿ, ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂದು ಪಾಯಿಂಟ್ ಐದು ಕೋಟಿ ಒಂದ್ಸರ್ತಿ ನಮಗೆ ವರ್ಗಾವಣೆ ಮಾಡಿದ್ದಾರೆ. ಇನ್ನು ಇಪ್ಪತ್ತಾರು ಪಾಯಿಂಟ್ ಐದು ಕೋಟಿ ಮೊನ್ನೆ ನಿನ್ನೆನೇ ಮಾಡಿದ್ದಾರೆ. ನಿನ್ನೆ ನಿನ್ನೆವರೆಗೆ ಇಪ್ಪತ್ತಾರು ಪಾಯಿಂಟ್ ಆಗಿದೆ. ಇವತ್ತು ಮತ್ತೆ ಇನ್ನೊಂದು ಐವತ್ತು ಕೋಟಿ ಮಾಡಿ ಇನ್ನು ಮಿಕ್ಕಿದ ಬ್ಯಾಲೆನ್ಸ್ ಕೂಡ ಒಂದು ದಿನದಲ್ಲಿ ಮಾಡ್ತೀವಿ ಅಂತೇಳಿ ಬ್ಯಾಂಕ್ ಅಧಿಕಾರಿಗಳು ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅದನ್ನ ನಮ್ಮ ಅಕೌಂಟಿಗೆ ಮತ್ತೆ ವಾಪಸ್ ತರಿಸ್ಕೊಳ್ಳೋದು ಬಹಳ ದೊಡ್ಡ ನಮ್ಮ ಟಾಸ್ಕ್ ಆಗಿದೆ. ಇವತ್ತು ಸಾಯಂಕಾಲದ ಡೆಡ್ಲೈನ್ ಕೊಟ್ಟಿದ್ವು, ಆರು ಗಂಟೆ ಒಳಗಡೆನೆ ತಾವು ಮಾಡಲಿಲ್ಲ ಅಂದರೆ ತಮ್ಮ ಎಲ್ಲ ಬ್ಯಾಂಕಿನ ಚೇರ್ಮನ್ ಇಂದ ಹಿಡಿದು ಡೈರೆಕ್ಟರಿಂದ ಹಿಡಿದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅವ್ರ ಚೇರ್ಮನ್ ಇಂದ ಹಿಡಿದು ಎಲ್ಲ ಅಧಿಕಾರಿಗಳ ಮೇಲೆ ನಾವು ಇವತ್ತು ಎಫ್ ಐ ಆರ್ ಮಾಡ್ತಾ ಇದ್ದೀವಿ. ಆರು ಗಂಟೆವರೆಗೆ ನಾವು ಕೊಟ್ಟಿದ್ದೀವಿ, ಆರು ಗಂಟೆ ಒಳಗೆ ಹಣ ಹಿಂದಿರುಗಿಸ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇನ್ನೊಂದು ಇನ್ನೊಂದು ತಾವು ಹೇಳ್ದಂಗೆನೆ ಕೂಡ ಇವತ್ತು ಎಮ್ ಡಿ ಅವರ ಪಾತ್ರ, ಎಮ್ ಡಿ ಅವರ ಪಾತ್ರ ಇವತ್ತೇನಾದರೂ ಈ ಸಿ ಒ ಡಿಗೆ ಸಿ ಐ ಡಿ ತನಿಖೆ ಕೊಟ್ಟ ಮೇಲೆ ಇಮ್ಮಿಡಿಯೇಟ್ ಏನಾದರೂ ನಾಳೆನೇ ಬಂದ್ರೇ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಂಡೇ.